ಮೇಡಮ್, ಅವ್ರ ಮೇಲೆ ಇವತ್ತು ಎರಡು, ಒಂದು attempt murder case ಒಂದು ಫೈಲ್ ಆಗಬೇಕು ಸಾಯಂಕಾಲದ್ದು, atrocity ಒಂದು ಫೈಲ್ ಆಗಬೇಕು, ಮತ್ತೆ ಇವತ್ತು ರಾತ್ರಿ ಮರ್ಡರ್ ಕೇಸ್
Sir, live ಇದೆ ಅಲ್ಲ? ಅಲ್ಲ, ಬಂದಿದೆಯಲ್ಲ ಸರ್, ಮೇಲೆ ಹೋಗ್ತಾ ಇದೆ.
ಅವ್ರು ಅರೆಸ್ಟ್. ಈಗ ನೋಡಿ ಮೇಡಮ್, ಅವ್ರು ಇಷ್ಟೊತ್ತು ಏನು ಮಾಡೋದು, ನಾನು ಸಾವಿರಾರು ಜನ ಹುಡುಗರು ಬಂದು ವಾಪಸ್ ಕಳಿಸಿ. ನಾನು ಅವ್ರು ಅರೆಸ್ಟ್ ಆಗಿಲ್ಲ ಅಂದ್ರೆ ನನ್ನ ಹುಡುಗ ಸತ್ತಿ, ನನ್ನ ವಾಲ್ಮೀಕಿ ಅರ್ಜುನ್ ಕಾರ್ಯಕ್ರಮ ಜಾಗದಲ್ಲಿ ಮೂರು ಕೇಸ್ ಫೈಲ್ ಆಗಬೇಕು, ಅರೆಸ್ಟ್ ಆಗಬೇಕು. ನಾವು ಇಲ್ಲಿಂದ ಹೋದ್ಮೇಲೆ ನೀವು ಮತ್ತೆ ಅದಿದೆ ಅಂತ ಹೇಳ್ಬೇಕು.
Attempt murder, direct murder case.
ಅದು ಬೇರೆ, ಅದು ಬೇರೆ, ಇದು ಬೇರೆ. ಒಂದು ನಿಮಿಷ. ಅದು ಸಾಯಂಕಾಲ ಒಂದು ಸಾಯಂಕಾಲದ್ದು ಅಟೆಂಪ್ಟ್ ಟು ಮರ್ಡರ್ ಕೇಸು, ಆಮೇಲೆ ಅಟ್ರಾಸಿಟಿ ಒಂದು, ಆಮೇಲೆ ಸಾಯಂಕಾಲ ಇವಾಗ ರಾತ್ರಿ ನಡೆದಂಥ ಮರ್ಡರ್, ಮೂರು ಕೇಸು. ಅವನು ಜನಾರ್ದನ್ ರೆಡ್ಡಿ, ಅವನ ಅಣ್ಣ ಸೋಮಶೇಖರ್ ರೆಡ್ಡಿ, ಮತ್ತೆ ಇನ್ನು ಅವ್ರ ಅಸೋಸಿಯೇಟ್ಸ್ ಯಾರ್ಯಾರಿದ್ರು ಜಗನ್, ಎಲ್ಲರೂ ಯಾರ್ಯಾರು ಇದಾರೆ ಅವ್ರ ಅಸೋಸಿಯೇಟ್ಸ್ A1 A2 ಅಂತೇಳಿ ಎಲ್ಲ ಹೆಸರುಗಳು ನಮ್ಮ ಜಗನ್ ಅವರು, ಶೇಖರ್ ಅವ್ರು ಕೊಡ್ತಾರೆ. ಅವ್ರ ಮೇಲೆಲ್ಲ ಆಗ್ಬೇಕು, ಅವ್ರು ಅರೆಸ್ಟ್ ಆಗ್ಬೇಕು. ಎಲ್ಲರೂ ಮಾತಾಡಿದ್ರು ಅದೇ ಹೇಳ್ತಾರೆ, ಏನಂತ ನಾನು ಯಾರು ಫೋನೇ ಎತ್ತಿಲ್ಲ, ಎಲ್ಲರೂ ಅದೇ ಹೇಳ್ತಿದ್ರು. ನಾನು ಏನು ಮಾತಾಡ ನಾಗೇಂದ್ರ ಅವ್ರ ಫೋನ್ ಮಾತಾಡ್ತಿದ್ರು.
ಅಲ್ಲ ಮೇಡಮ್, ಒಂದು ಚಿಕ್ಕ ಒಂದು ಬ್ಯಾನರ್ ಅವರೇ ಬಂದು ಖುದ್ದಾಗಿ ಹರಿಸ್ತಾರೆ ಅಂದ್ರೆ ಏನ್ ಮೇಡಮ್ ಒಂದು
ಹೇಳು.
ಇಲ್ಲ ಸರ್, ಯಾರು ಮಾಡಿದ್ರೆ 101% ಸರ್ ಬಿಡಲ್ಲ ನಾವು.
ಸಮಾಜದಲ್ಲಿ? ಮತ್ತೆ ಅದನ್ನ ಬಂದು ನಾವು ಬ್ಯಾನರ್ ಹಾಕ್ತೀವಿ ಅಂದ್ರೆ ಖುದ್ದಾಗಿ ಅವರೇ ಬಂದಲ್ಲೆಲ್ಲ ಕಿತ್ತಾಕ್ತಾರೆ ಅಂದ್ರೆ ಏನ್ ಮೇಡಮ್ ದೌರ್ಜನ್ಯ?
ಹಾಂ, ಹೆಸರು ರೆಡ್ಡಿನ
ಅವಾಗ ರಿಪಬ್ಲಿಕ್ ಆಫ್ ಬಳ್ಳಾರಿ ಮಾಡ್ತೀರಿ ಮೇಡಮ್ ಅವರು.
ಪಕ್ಕ ಕನ್ಫರ್ಮಾ?
ರವಿ.
ಮೇಡಮ್, ನಾನು ಕಂಟ್ರೋಲ್ ಆದ್ರೂ ಒಂದು ಹುಡುಗರು ನಾನು ಕಂಟ್ರೋಲ್ ಒಂದೊಂದು ಗಂಟೆಗಂತೂ ಎಲ್ಲರೂ ಸೇರ್ಕೊಂತಾರೆ.
ಸರಿ, ಒಂದು ಫೋಟೋ ಕಳಿಸಿ, ಅದನ್ನು ನೋಡು. ಒಂದು
ನೀವು ಪೊಲೀಸರು ಎಷ್ಟು ಹೊಡೆದ್ರು ಅವ್ರಿಗಂತೂ ಒಂದು ಜಿದ್ದು ಬಂದಾಗ ಅವರಂತೂ ಮಾಡೇ ಮಾಡ್ತಾರೆ.
ಫೋಟೋ ಒಂದು ಕಳಿಸ್ತೀನಿ.
ಆಲ್ರೆಡಿ ಒಂದು ಪ್ರಾಣ ನಮ್ಮ ಕಾರ್ಯಕರ್ತರು ಹೋಗಿದೆ, ಕಾಂಗ್ರೆಸ್
ಫೋಟೋ ಇದೆ
ಫೋಟೋ ಇದೆಯಾ?
ಫೋಟೋ.
ಕಾರ್ಯಕರ್ತರದ್ದು ಒಂದು ಪ್ರಾಣ ತೆಗೆದು ಬಿಟ್ಟಾರೆ.
Please get
S, ಹಾಂ, ಹೋಗಿ ಕೊಡ್ತಾರೆ, ಕೋಪರೇಟ್ ಮಾಡ್ತಾರೆ, ಮಾಡ್ತೀನಿ, ಗೊತ್ತಿಲ್ಲ.
ಹಾಂ.
ಪರ್ಮಿಷನ್.